ನಮಸ್ಕಾರ ಮಿಥುನ ರಾಶಿಯವರೇ. ಮಿಥುನ ರಾಶಿಯವರೇ, ನಾನು ನಿಮ್ಮ ರಘುನಂದನ್ ಗುರೂಜಿ, ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ನಿಂದ ಮಾತನಾಡುತ್ತಿದ್ದೇನೆ. ಇಂದಿನ ಮಾತು 2025ರ ನವರಾತ್ರಿ ಸಮಯದಲ್ಲಿ ಮಿಥುನ ರಾಶಿಯವರಿಗೆ ಯಾವ ರೀತಿಯ ಫಲಗಳು, ಎಚ್ಚರಿಕೆಗಳು ಹಾಗೂ ಆಶೀರ್ವಾದಗಳು ದೊರೆಯುತ್ತವೆ ಅನ್ನುವುದರ ಬಗ್ಗೆ. ಈ ಮಾಹಿತಿಯನ್ನು ನೀವು ಆಸಕ್ತಿಯಿಂದ ಕೇಳಿ, ನಂತರ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ಇದೊಂದು ನಿಮ್ಮ ಜೀವನಕ್ಕೆ ಬೆಳಕು ತರುವ ದಾರಿದೀಪವಾಗಲಿ. ಮಿಥುನ ರಾಶಿಯವರ ಸ್ವಭಾವ ಚಂಚಲ ಗಾಳಿಯಂತಿದೆ. ಒಂದೇ ಸಮಯದಲ್ಲಿ ಅನೇಕ ಆಲೋಚನೆಗಳು, ಹಲವಾರು ಯೋಜನೆಗಳು, ಕೆಲವೊಮ್ಮೆ ಗೊಂದಲವೂ ಬರುತ್ತದೆ. ಆದರೆ ಈ ನವರಾತ್ರಿ ದಿನಗಳಲ್ಲಿ ದೇವಿ ಶಕ್ತಿ ನಿಮ್ಮ ಮನಸ್ಸಿಗೆ ನೆಮ್ಮದಿ, ಸಮತೋಲನ, ನಿಶ್ಚಯವನ್ನು ನೀಡುತ್ತಾಳೆ. ಮೊದಲ ದಿನ ಶೈಲಪುತ್ರಿ ದೇವಿಯ ಆರಾಧನೆ. ಈ ದಿನ ಹಳದಿ ಬಣ್ಣದ ಬಟ್ಟೆ ತೊಟ್ಟರೆ ನಿಮ್ಮ ಬುದ್ಧಿಶಕ್ತಿ ಬೆಳಗುತ್ತದೆ. ಬಾಳೆಹಣ್ಣು, ತುಪ್ಪ ಅರ್ಪಿಸಿದರೆ ಹೊಸ ದಾರಿಗಳು ತೆರೆದುಕೊಳ್ಳುತ್ತವೆ. ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿ. ಬಿಳಿ ಬಣ್ಣ ಧರಿಸಿದರೆ ಶಾಂತಿ, ತಾಳ್ಮೆ ಹೆಚ್ಚುತ್ತದೆ. ಹಾಲು, ಸಕ್ಕರೆ ಅರ್ಪಿಸಿದರೆ ಮನಸ್ಸಿನ ಗೊಂದಲ ದೂರವಾಗುತ್ತದೆ. ಮೂರನೇ ದಿನ ಚಂದ್ರಘಂಟೆ ದೇವಿ. ಕೆಂಪು ಬಣ್ಣ ಧರಿಸಿದರೆ ಆತ್ಮವಿಶ್ವಾಸ, ಧೈರ್ಯ ಹೆಚ್ಚುತ್ತದೆ. ಭಯ, ನಿರಾಶೆಗಳು ದೂರವಾಗುತ್ತವೆ. ಸಕ್ಕರೆ ಹಣ್ಣು, ಗೋಧಿ ಅರ್ಪಿಸಿದರೆ ಸ್ಪಷ್ಟತೆ ಬರುತ್ತದೆ. ನಾಲ್ಕನೇ ದಿನ ಕುಷ್ಮಾಂಡ ದೇವಿ. ಹಸಿರು ಬಣ್ಣ ಧರಿಸಿದರೆ ದೇಹ ಆರೋಗ್ಯ, ಚೈತನ್ಯ ಹೆಚ್ಚುತ್ತದೆ. ಹಸಿರು ಹೂ, ಬೆಲ್ಲ ಅರ್ಪಿಸಿದರೆ ನಿಮ್ಮ ಶಕ್ತಿ ದುಬಾರಿಯಾಗುತ್ತದೆ. ಐದನೇ ದಿನ ಸ್ಕಂದಮಾತೆ ದೇವಿ. ಹಗುರ ಬಣ್ಣದ ಬಟ್ಟೆ ತೊಟ್ಟರೆ ಮನೆಯಲ್ಲಿನ ಶಾಂತಿ, ಮಕ್ಕಳಿಗೆ ಆಶೀರ್ವಾದ ದೊರೆಯುತ್ತದೆ. ಹಾಲು, ಹಣ್ಣು ಅರ್ಪಿಸಿದರೆ ಸಂಬಂಧಗಳು ಗಾಢವಾಗುತ್ತವೆ. ಆರನೇ ದಿನ ಕಾತ್ಯಾಯಿನಿ ದೇವಿ. ಗುಲಾಬಿ ಬಣ್ಣ ಧರಿಸಿದರೆ ಪ್ರೀತಿ ಸಂಬಂಧಗಳು ಬಲವಾಗುತ್ತವೆ. ಬೆಲ್ಲ, ಜೇನು, ಗುಲಾಬಿ ಹೂ ಅರ್ಪಿಸಿದರೆ ದಾಂಪತ್ಯದಲ್ಲಿ ಸಮಾಧಾನ ಹೆಚ್ಚುತ್ತದೆ. ಏಳನೇ ದಿನ ಕಾಳರಾತ್ರಿ ದೇವಿ. ನೀಲಿ ಬಣ್ಣ ತೊಟ್ಟರೆ ಭಯ, ಕಳವಳ, ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಎಳ್ಳು, ಜೋಳ, ಕಪ್ಪು ಹೂ ಅರ್ಪಿಸಿದರೆ ಅಜ್ಞಾನ, ಸಂಶಯ ಹೋಗುತ್ತದೆ. ಎಂಟನೇ ದಿನ ಮಹಾಗೌರಿ ದೇವಿ. ಬಿಳಿ ಬಣ್ಣ ತೊಟ್ಟರೆ ಶುದ್ಧತೆ, ಶಾಂತಿ ಬರುತ್ತದೆ. ತೆಂಗಿನಕಾಯಿ, ಹಾಲು, ಬಿಳಿ ಹೂ ಅರ್ಪಿಸಿದರೆ ದೀರ್ಘ ಆಯುಷ್ಯ, ಆರೋಗ್ಯ ದೊರೆಯುತ್ತದೆ. ಒಂಬತ್ತನೇ ದಿನ ಸಿದ್ಧಿದಾತ್ರಿಯ ಆರಾಧನೆ. ನೇರಳೆ ಬಣ್ಣ ತೊಟ್ಟರೆ ನಿಮ್ಮ ಬಯಕೆಗಳು ಸಾಕಾರವಾಗುತ್ತವೆ. ಹಣ್ಣು, ಮಿಠಾಯಿ ಅರ್ಪಿಸಿದರೆ ಸಾಧನೆ, ಯಶಸ್ಸು ನಿಮ್ಮ ಪಾಲಾಗುತ್ತದೆ. ಮಿಥುನ ರಾಶಿಯವರೇ, ಬೆಳಿಗ್ಗೆ ಬೇಗನೆ ಎದ್ದು ದೀಪ ಹಚ್ಚಿ ಅಮ್ಮನ ಮುಂದೆ ನನಗೆ ಮನಸ್ಸಿನ ಶಾಂತಿ, ಸಮತೋಲನ, ಸ್ಪಷ್ಟತೆ ಕೊಡು ಎಂದು ಹೃದಯದಿಂದ ಹೇಳಿ. ಸಂಜೆ 10 ನಿಮಿಷ ಓಂ ದುಂ ದುರ್ಗಾಯೇ ನಮಃ ಜಪ ಮಾಡಿದರೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಈ ನವರಾತ್ರಿಯಲ್ಲಿ ನಿಮಗೆ ತಾಯಿ ಶಕ್ತಿ ನೀಡುವ ವಿಶೇಷ ಸಂದೇಶವೆಂದರೆ, ಗೊಂದಲದಲ್ಲಿ ತೀರ್ಮಾನ ತೆಗೆದುಕೊಳ್ಳಬೇಡಿ. ಅತಿಯಾದ ಚಂಚಲತೆ ಬಿಡಿ. ತಾಯಿ ನಿಮ್ಮೊಳಗೆ ಧೈರ್ಯ ತುಂಬುತ್ತಾಳೆ. ಆರ್ಥಿಕವಾಗಿ ಹೊಸ ಅವಕಾಶಗಳು ಬರಬಹುದು, ಆದರೆ ಅತಿಯಾದ ಆಸೆಯಿಂದ ತಕ್ಷಣ ನಿರ್ಧಾರ ಮಾಡಬೇಡಿ. ಹಳದಿ ಹೂ ಅರ್ಪಿಸಿದರೆ ಹಣಕಾಸಿನ ಸ್ಥಿತಿ ಬಲವಾಗುತ್ತದೆ.
ಕುಟುಂಬದಲ್ಲಿ ಸಣ್ಣ ಗೊಂದಲಗಳನ್ನು ದೊಡ್ಡದಾಗಿ ಮಾಡಬೇಡಿ. ಸ್ನೇಹಿತರೊಂದಿಗೆ ಮಾತಿನಲ್ಲಿ ಎಚ್ಚರಿಕೆ ವಹಿಸಿ, ಏಕೆಂದರೆ ನಿಮ್ಮ ಮಾತೆ ಕೆಲವೊಮ್ಮೆ ನೋವು ತರಬಹುದು. ಬಡವರಿಗೆ ಅನ್ನ, ಹಣ್ಣು, ಬಟ್ಟೆ ಕೊಟ್ಟರೆ ತಾಯಿ ಆಶೀರ್ವಾದ ಇನ್ನಷ್ಟು ಬಲವಾಗಿ ಹರಿಯುತ್ತದೆ. ಮಿಥುನ ರಾಶಿಯವರು ಸಮಾಜದಲ್ಲಿ ಹೆಚ್ಚು ಸಂಪರ್ಕ ಹೊಂದಿರುವುದರಿಂದ ಸೇವೆ ಮಾಡಿದರೆ ನಿಮಗೆ ದೈವಕೃಪೆ ಹೆಚ್ಚುತ್ತದೆ. ನವರಾತ್ರಿಯಲ್ಲಿ ಭಜನೆ, ಪಠಣ, ಹಾಡುಗಳಲ್ಲಿ ಪಾಲ್ಗೊಳ್ಳಿ. ಇದು ನಿಮ್ಮ ಚಂಚಲ ಮನಸ್ಸನ್ನು ಶಾಂತಗೊಳಿಸುತ್ತದೆ. ನಿಮ್ಮ ಬುದ್ಧಿವಂತಿಕೆ, ವಾಕ್ಚಾತುರ್ಯ, ಉತ್ಸಾಹ, all these will shine. ತಾಯಿ ಶಕ್ತಿ ನಿಮಗೆ ಹೊಸ ದಾರಿ ತೋರಿಸುತ್ತಾಳೆ. ಇದು ಮಿಥುನ ರಾಶಿಯವರಿಗಾಗಿ 2025ರ ನವರಾತ್ರಿಯ ಸಂಪೂರ್ಣ ದಾರಿದೀಪ. ತಾಯಿ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಶಕ್ತಿ, ಶಾಂತಿ, ಸಮತೋಲನ, ಯಶಸ್ಸು ಬರಲಿ. ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ನಿಂದ ನಾನು ನಿಮ್ಮ ರಘುನಂದನ್ ಗುರೂಜಿ. ಇನ್ನಷ್ಟು ಇಂತಹ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ.
ಎಲ್ಲರಿಗೂ ಸಹ ಶುಭವಾಗಲಿ.